ತುಂಬ ಬೇಸರದ ಸಂಗತಿ ಅಂತಂದರೆ ನನಗೂ ಗೊತ್ತಿಲ್ದಲೇನೋ ಗೊತ್ತಿದ್ದೋ ಎಲ್ಲದಕ್ಕಿಂತ ಹಣನೇ ಮುಖ್ಯ, ಯಾರನ್ನೂ ನಂಬೇಡಿ, ಫ್ಯಾಮಿಲಿ ಅನ್ನೋದು ವೇಸ್ಟು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ, ತುಂಬ ಜನ ಫಾಲೋ ಕೂಡ ಮಾಡ್ತಾ ಇದ್ದಾರೆ. I am very sorry. ಆದರೆ ಹಿತವಾದ ಜೀವನ ಮಾಡಬೇಕು ಅಂದರೆ ಹಣನೂ ಇರಬೇಕು, ಅದ್ರ ಜೊತೆಗೆ ಫ್ಯಾಮಿಲಿ ಇರಬೇಕು. ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೋದು ಪ್ರತಿಯೊಂದನ್ನು ಕೂಡ ನಾನು ಲಾಜಿಕಲ್ ಆಗಿ ಮಾತಾಡ್ತಾ ಹೋಗ್ತೀನಿ. ಸೈನ್ಸ್ ಸ್ಟೂಡೆಂಟ್ ಅಲ್ವಾ, ಸೊ ಸ್ವಲ್ಪ ಲಾಜಿಕಲ್, ಎಕ್ಸ್ಪೆರಿಮೆಂಟಲ್ ವಿತ್ ಪ್ರೂಫ್ ನಾನೆಲ್ಲವನ್ನ ಮಾತಾಡ್ತಾ ಹೋಗ್ತಾ ನಿಮ್ಮ ಮುಂದೆ ಇಡೋ ಪ್ರಯತ್ನವನ್ನ ಮಾಡ್ತೀವಿ. ಯಾವಾಗಲೂ ಹಣದ ಹಿಂದೆ ಹೋಗಿ ಫ್ಯಾಮಿಲಿಗೆ ನೀವು ಫ್ಯಾಮಿಲಿಯನ್ನ ಕಳ್ಕೊಳ್ಬೇಡಿ. ಎಲ್ಲರೂ ಕೂಡ ಕೇಳ್ತಾ ಇದ್ರು ನಿಮ್ಮ ಒಂದು ವಿಡಿಯೋಸಲ್ಲಿ ಒಂದೊಂದು ಬಿಸ್ನೆಸ್ ಟಿಪ್ಸ್ ಅನ್ನ ಕೊಡಿ ಅಂತ ಹೇಳಿ. ಒಂದು ಬಿಸ್ನೆಸ್ ಟಿಪ್ ಅಂತ ಹೇಳಿದ್ರೆ, ಹಾಯ್, ಹಲೋ, ನಮಸ್ಕಾರ, welcome to Doctor Lakshmi's Life Clinic. ಹೇಗಿದ್ದೀರಾ ಎಲ್ಲ? ಗೊತ್ತಲ್ಲ, ಒಂದೇ ಸೂತ್ರ ಜೀವನದಲ್ಲಿ ಇರಬೇಕು, ಏನೇ ಬರಲಿ ಏನೇ ಆಗಲಿ ನಗು ನಗುತ್ತಾ ಇರಿ, ನಗು ನಗುತ್ತಾ ಕಷ್ಟಗಳನ್ನ ಎದುರಿಸಿ, ಕಷ್ಟ ನಿಮ್ಮ ನಗುಗೆ ಕರಗಿ ಹೋಗುತ್ತೆ ಅಂತ. ಸೊ ಹಾಗಾಗಿ ನಗ್ನಗ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Keep smiling, keep spreading smiles. So ಕಳೆದ ಒಂದು ಸಂಚಿಕೆಯಲ್ಲಿ ಸೋಲು ಗೆಲುವು, ಹೇಗೆ ಎಲ್ಲರ ಜೀವನದಲ್ಲಿ ಸೋಲು ಬರುತ್ತೆ, ತುಂಬ ಕಾಮನ್ ಕಾಮನ್ ಡಿಸೀಸ್ ಅಂತೀವಲ್ಲ, ಆ ಥರ ಕಾಮನ್ ಆಗಿ ಬರುವಂಥದ್ದು ಸೋಲು. ಸೊ ಸೋಲನ್ನು ನೀವು ನಗ್ನಗ್ತಾ ಸ್ವೀಕರಿಸಿದ್ರೆ ಮಾತ್ರ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗೋದು, ಕಾಣೋದು ಅಂತ. ಅದು ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಗೊತ್ತಾಯಿತು ನನಗೆ. ಸೊ ಹಾಗಾಗಿ ನಿಮ್ಮ ಇವಾಗ ಸೋಲಿನ ಒಂದು ಫೇಸಲ್ಲಿ ನೀವಿದ್ರೆ ನಗ್ನಗ್ತಾ ಇರಿ. ಸೋಲು ನಿಮ್ಮನ್ನು ಆಯ್ಕೆ ಮಾಡಿದೆ ಅಂತ ಅಂದರೆ ನೀವು ಗೆಲುವಿಗೆ ಸೂಕ್ತರು ಅಂತಾನೆ ಅರ್ಥ. ಸೊ ಇನ್ನು ಆಯುರ್ವೇದ ಬಗ್ಗೆ ನಾನು ಹೇಳ್ತಾ ಇದ್ದೆ, ಕೇವಲ ಮನೆಮದ್ದು ಅಷ್ಟೇ ಅಲ್ಲ, ಗಿಡಮೂಲಿಕೆಗಳು ಅಷ್ಟೇ ಅಲ್ಲ, ತುಂಬಾ ಅಂಶಗಳು, ಮಾನವೀಯ ಮೌಲ್ಯಗಳ ಬಗ್ಗೆ ಅಂಶಗಳನ್ನ ನಾವು ಒಂದು ಸಂಹಿತೆಗಳಲ್ಲಿ, ಆಯುರ್ವೇದ ಸಂಹಿತೆಗಳಲ್ಲಿ, ಆಯುರ್ವೇದ ಗ್ರಂಥಗಳಲ್ಲಿ ಕಲಿಬೋದು ಅಂತ ಹೇಳಿ ಅದಕ್ಕೆ ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಚರಕ ಸಂಹಿತ ಅನ್ನುವಂಥದ್ದು ಆಯುರ್ವೇದಕ್ಕೆ, ಆಯುರ್ವೇದದ ಕಾಯಿಲೆಗಳು ನಾವೇನು ಹೇಳ್ತೀವಿ, ಸೊ ಯಾವ ರೀತಿ ಗಿಡಮೂಲಿಕೆಗಳು ಯಾವ್ಯಾವ ಕಾಯಿಲೆಗೆ ಯಾವ ಒಂದು ನಿಯಮಿತದಲ್ಲಿ ಬಳಸ್ ಬಳಸಬೇಕು ಅಂತ ನಾವೆಲ್ಲ ಏನು ಕಲ್ತಿದ್ದೀವಿ ಅಂದರೆ, ಒಂದು ಜನರಲ್ ಆಗಿ ಏನು ನಾವೆಲ್ಲ ಕಲ್ತಿದ್ದೀವಿ ಅದೆಲ್ಲ ನಮಗೆ ಸಿಗೋವಂಥದ್ದು ಶ್ಲೋಕಗಳ ಮುಖಾಂತರ, ಸೂತ್ರಗಳ ಮುಖಾಂತರ ಸಿಗುವಂಥದ್ದು ನಮಗೆ ಚರಕ ಸಂಹಿತದಲ್ಲಿ. ಮೊಟ್ಟ ಮೊದಲನೇ ಒಂದು ಸ್ಥಾನದಲ್ಲಿ ಚಾಪ್ಟರಲ್ಲಿ ಚರಕ ಏನು ಹೇಳ್ತಾನೆ ಗೊತ್ತಾ? ಧರ್ಮಾರ್ಥ ಕಾಮ ಮೋಕ್ಷಾಣಂ ಆರೋಗ್ಯ ಮೂಲ ಉತ್ತಮಂ ಅಂತ ಹೇಳ್ತಾನೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥದ್ದು ಚತುರ್ವಿಧ ಪುರುಷಾರ್ಥಗಳು ಅಂತ ಎಲ್ಲರಿಗೂ ಗೊತ್ತು. ಸೊ ನಾವೆಲ್ಲರೂ ಬದುಕಿರೋದೇ ಈ ಒಂದು ನಾಲ್ಕು ಪುರುಷಾರ್ಥಗಳಿಗಾಗಿ, ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷ. ಆದರೆ ಇವೆಲ್ಲ ನಮಗೆ ಸಿಗಬೇಕು ಅಂತಂದ್ರೆ ಮೊದಲು ಬೇಕಾಗಿರೋದು ಆರೋಗ್ಯ. ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತ ಅಂದ್ರೆ ಒಳ್ಳೆಯ ಜೀವನ ಮಾಡಬೇಕು ಅಂತ. ನಂತರ ಚರಕನೇ ಏನಂತ ಹೇಳ್ತಾರೆ ಗೊತ್ತಾ? ಚರಕ ಚರಕ ಮಹರ್ಷಿಗಳು ಸುಮಾರು ಐದಾರು ಸಾವಿರ ವರ್ಷಗಳ ಹಿಂದೆ ಆಯುರ್ವೇದವನ್ನ, ಆಯುರ್ವೇದ ಚಿಕಿತ್ಸಾ ಸೂತ್ರಗಳನ್ನ ಹುಟ್ಟಾಕಿದಂಥ ಮಹರ್ಷಿ ಅವರು ಅದೇ ಒಂದು ಸ್ಥಾನದಲ್ಲಿ, ಅದೇ ಒಂದು ಚಾಪ್ಟರಲ್ಲಿ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ?
ಈ ಒಂದು ಶ್ಲೋಕದಲ್ಲಿ ಬೇರೆಯವ್ರ ಜೊತೆ ನಾವು ಹೇಗಿರಬೇಕು, ನಿಮ್ಮ ಜೀವನದಲ್ಲಿ ಸುಖ ಬೇಕು ಅಂದರೆ ಏನು ಮಾಡಬೇಕು, ದುಃಖಕ್ಕೆ ಕಾರಣ ಆಗೋದು ಯಾವುದು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಕೇಳಿ. ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂ ಚ ತಚ್ಚ ಯತ್ರ ಆಯುರ್ವೇದ ಸ ನಿರುಚ್ಯತೆ ಅಂತ ಹೇಳ್ತಾರೆ. ಸೊ ಆಯುರ್ವೇದ ಅಂತ ಅಂದರೆ it is not just about health. Health ಬಗ್ಗೆ ಅಷ್ಟೇ ನಾನು ಹೇಳೋದಿಲ್ಲ. ಆಯುರ್ವೇದ ಅಂತ ಅಂದರೆ ಹಿತಾಹಿತಂ ಸುಖಂ ದುಃಖಂ. ಹಿತ, ನಾವು ಬೇರೆಯವ್ರಿಗೆ ಯಾವಾಗ ಹಿತವನ್ನು ಬಯಸ್ತೀವಿ, ಯಾವಾಗ ನಾವು ಹಿತಕರವಾದಂಥ ಒಂದು ಜೀವನವನ್ನು ನಡೆಸ್ಕೊಂಡು ಹೋಗ್ತೀವಿ, ಅದು ನಮಗೆ ಸುಖಕ್ಕೆ ಕಾರಣ ಆಗತ್ತೆ. ಅಹಿತಂ ದುಃಖಂ, ಯಾವಾಗ ನಾವು ಬೇರೆಯವರಿಗೆ ಅಹಿತವನ್ನು ಮಾಡ್ತೀವಿ, ಬೇರೆಯವ್ರಿಗೆ ಹಿಂಸೆ ಕೊಡ್ತೀವಿ, ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸ್ತೀವಿ, ಅದು ನಮಗೆ ದುಃಖಕ್ಕೆ ಕಾರಣ ಆಗತ್ತೆ. ಈ ಒಂದು ಆಯುರ್ವೇದದ ಒಂದು ಕೋರ್ ಡೆಫಿನೇಷನ್ನೇ it teaches about ಸುಖ ಆ್ಯಂಡ್ ದುಃಖ and happy and unhappy life ಅಂತ ಹೇಳಿ. ಸೊ ಈ ಅನಾರೋಗ್ಯ ಅನ್ನುವಂಥದ್ದು, ಕಾಯಿಲೆಗಳು ಅನ್ನುವಂಥದ್ದು ನಮ್ಮ ಜೀವನದ ದುಃಖದ ಒಂದು ಭಾಗ ಅಷ್ಟೇ. ಸೊ ಅನಾರೋಗ್ಯ ಅನ್ನುವಂಥದ್ದು ತುಂಬಾ ತುಂಬ ಏನು ನಮಗೆ ಕಷ್ಟ ಅಂದರೆ ಅನಾರೋಗ್ಯ ಬಂದ್ಬಿಟ್ಟಿದೆ, ಕಾಯಿಲೆ ಬಂದ್ಬಿಟ್ಟಿದೆ, ನಮ್ಮ ಜೀವನನೇ ಇಲ್ಲಿ ಮುಗ್ದೋಯ್ತು ಅಂತ ಅಲ್ಲ. ಅದನ್ನು ಬಿಟ್ಟು ಸಾಕಷ್ಟು ಅಂಶಗಳಿದೆ. ಪರಸ್ಪರ ಚೆನ್ನಾಗಿರಿ, ಒಬ್ರಿಗೊಬ್ರು ಚೆನ್ನಾಗಿರಿ, ಹಿತವಾಗಿ ಜೀವನವನ್ನು ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ತುಂಬ ಜನ ಹೇಳ್ತಾರೆ. ಇನ್ಫ್ಯಾಕ್ಟ್ ತುಂಬ ಬೇಸರದ ಸಂಗತಿ ಅಂತಂದರೆ, ನನಗೂ ಗೊತ್ತಿಲ್ದಲೇನೋ ಗೊತ್ತಿದ್ದೋ ಎಲ್ಲದಕ್ಕಿಂತ ಹಣನೇ ಮುಖ್ಯ, ಯಾರನ್ನೂ ನಂಬೇಡಿ, ಫ್ಯಾಮಿಲಿ ಅನ್ನೋದು ವೇಸ್ಟು, ಸುತ್ತಮುತ್ತ ಫ್ರೆಂಡ್ಸ್ ಅನ್ನೋಂತೂ ನಂಬಲೇಬೇಡಿ, ಎಲ್ಲದಕ್ಕಿಂತ ಹಣ ಇಂಪಾರ್ಟೆಂಟ್ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ, ತುಂಬ ಜನ ಫಾಲೋ ಕೂಡ ಮಾಡ್ತಾ ಇದ್ದಾರೆ. I am very sorry, ನಾನು ಕೂಡ ತುಂಬ ವರ್ಷಗಳ ಈ ಹಣ ಅನ್ನುವಂಥದ್ದು ಹಾಗೆ ರೀ, ತುಂಬಾ ಆಕರ್ಷಣೆ ಮಾಡುತ್ತೆ. ಹಣ ಇಲ್ದಲೇ ಇದ್ದರೆ ಜೀವನನೇ ಮಾಡೋಕ್ಕಾಗಲ್ಲ ಅನ್ನೋ ಒಂದು ರೀತಿ ಅದನ್ನು ತನ್ನತ್ತ ಸೆಳ್ಕೊಂಡ್ಬಿಡುತ್ತೆ ಹಣ ಅನ್ನುವಂಥದ್ದು. ಹಣ ಅನ್ನೋದು ತುಂಬಾ ಮುಖ್ಯ. ಆದರೆ ಹಿತವಾದ ಜೀವನ ಮಾಡಬೇಕು ಅಂದರೆ ಹಣನೂ ಇರಬೇಕು, ಅದ್ರ ಜೊತೆಗೆ ಫ್ಯಾಮಿಲಿ ಇರಬೇಕು, ರಿಲೇಷನ್ಶಿಪ್ ಇರಬೇಕು, ಒಳ್ಳೆ ಒಳ್ಳೆ ಬಾಂಧವ್ಯಗಳಿರಬೇಕು, ಸಂಬಂಧಗಳಿರಬೇಕು, ಒಟ್ಟಿಗೆ ಹಬ್ಬಗಳನ್ನ ಆಚರಣೆ ಮಾಡಬೇಕು, ಮನೆಗೆ ಒಂದಷ್ಟು ಜನ ಬಂದು ಹೋಗುವಂಥ ನೆಂಟರಿಷ್ಟರು ಇರಬೇಕು. ಎಲ್ಲರೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಯಾಕೆ ನೀವು ನಾವಿಷ್ಟು ಕಲ್ತಿದ್ದೀವಿ, ಇಷ್ಟು ಓದಿದ್ದೀವಿ, ಇಷ್ಟು ವರ್ಷಗಳ ಕಾಲ ಬಾಳಿ ಬದುಕಿದ್ದೀವಿ, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ನಾವೇ ಆಯ್ಕೆ ಮಾಡ್ಬೋದಲ್ಲ. ಅದನ್ನು ಚೂಸ್ ಮಾಡುವಂಥ ಒಂದು ಕೆಪಾಸಿಟಿ ನಮಗೆ ಇದೆ ಅಲ್ವಾ, ದೇವರು ಕೊಟ್ಟಿದ್ದಾನಲ್ವಾ. ಸೊ ಹಾಗಾಗಿ ಚೂಸ್ ಮಾಡಿ ಒಳ್ಳೆ ಸಂಘವನ್ನು ಆಯ್ಕೆ ಮಾಡಿಕೊಂಡಾಗ ಆಬ್ವಿಯಸ್ಲಿ ಹಿತಕರವಾದಂಥ ಒಂದು ಸಂಘ ಇದ್ದಾಗ ಹಿತಕರವಾದಂಥ ಜೀವನ ನಿಮಗೆ ಸಿಗುತ್ತೆ. ಸೊ ಆಯುರ್ವೇದದಲ್ಲಿ ಇದೂ ಕೂಡ ಒಂದು ಭಾಗವಾಗಿ ಚರಕ ಸಂಹಿತದಲ್ಲಿ ಹೇಳ್ತಾ ಹೋಗ್ತಾರೆ. ನಾವು ಬರೀ ಆಯುರ್ವೇದ ಅಂತ ಅಂದರೆ ಕೇವಲ ಔಷಧಿ ಆಹಾರ ಮಾತ್ರ ಅಲ್ಲ, ಈ ಒಂದು ಹಿತ ಹಾಗೂ ಅಹಿತ, ಸುಖ ಹಾಗೂ ದುಃಖ ಯಾವ ರೀತಿ ನೀವು ಹಿತಕರವಾದಂಥ ಜೀವನ ಮಾಡಿದ್ರೆ ಸುಖ ಸಿಗುತ್ತೆ, ದುಃಖ ಹೇಗೆ ಬರುತ್ತೆ? ಅನಾರೋಗ್ಯ ಅನ್ನೋದು ದುಃಖದ ಇನ್ನೊಂದು ಅರ್ಥ ಅಂತೇಳಿ ಎಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಹಿತಕರವಾದ ಜೀವನವನ್ನು ಮಾಡ್ತಾ ಹೋಗಬೇಕು. ಜೊತೆಗೆ ಈ ಬಿಸ್ನೆಸ್ ಅಂತ ಬಂದಾಗ ಎಲ್ಲರೂ ಕೂಡ ಕೇಳ್ತಾ ಇದ್ರು, ನಿಮ್ಮ ಒಂದು ವಿಡಿಯೋಸಲ್ಲಿ ಒಂದೊಂದು ಬಿಸ್ನೆಸ್ ಟಿಪ್ಸನ್ನು ಕೊಡಿ ಅಂತ ಹೇಳಿ. ಒಂದು ಬಿಸ್ನೆಸ್ ಟಿಪ್ ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಏನು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇವಾಗ ತುಂಬ ಜನ ಬಿಸ್ನೆಸ್ ಬಗ್ಗೆ ರಿಸರ್ಚ್ ಮಾಡ್ತೀರಾ, ಸೊ ಬಿಸ್ನೆಸ್ ಅವ್ರು ಮಾಡ್ತಾ ಇದ್ದಾರೆ, ಅವರೇನೋ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರು, ನನಗಿದ್ರಲ್ಲಿ ಅವರೇನೋ ಮೋಸ ಹೋಗ್ಬಿಟ್ರು, ಅವ್ರಿಗಾಗಲಿಲ್ಲ ಮಾಡೋಕ್ಕೆ, ಅದು ನಾನು ಈ ಬಿಸ್ನೆಸ್ ಮಾಡಲ್ಲ, ಅದು ತಪ್ಪು. ಸೊ ನಿಮ್ಮ ಸ್ಟ್ರೆಂತ್ ಹಾಗೂ ವೀಕ್ನೆಸಸ್ಗಳನ್ನ ಲಿಸ್ಟ್ ಮಾಡಿ. ಸೊ ನಿಮ್ಮ ಸ್ಟ್ರೆಂತ್ ಹಾಗೂ ವೀಕ್ನೆಸಸ್ಗಳನ್ನ ಲಿಸ್ಟ್ ಮಾಡಿ, ನಿಮ್ಮ ಸ್ಟ್ರೆಂತ್ ಯಾವ ಒಂದು ಬಿಸ್ನೆಸ್ಗೆ ಆ್ಯಪ್ಟ್ ಆಗಿದೆ ಅದನ್ನು ಒಂದು ರಿಸರ್ಚ್ ಮಾಡಿಬಿಟ್ಟು, ನೀವು ಯಾವ ಒಂದು ಫೀಲ್ಡಲ್ಲಿ ಒಂದು ಆ ಸ್ಟ್ರೆಂತ್ ನಿಮಗೆ ಇದೆ ಅಂಥ ಒಂದು ಬಿಸ್ನೆಸ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಅವ್ರು ಯಾರೋ ಬಿಸ್ನೆಸ್ ಮಾಡಿದ್ರು ಅದರಲ್ಲಿ ಲಾಭ ಚೆನ್ನಾಗಿದೆ ಅಂಥೇಳಿ ನಿಮಗೆ ಗೊತ್ತಿಲ್ಲದಲೇ ಇರುವಂಥ ನಿಮ್ಮ ವೀಕ್ನೆಸ್ ಇರುವಂಥ ಪಾರ್ಟಲ್ಲಿ ಬಿಸ್ನೆಸ್ಸನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನೀವು ಯಾವ ಬಿಸ್ನೆಸ್ ಆಯ್ಕೆ ಮಾಡ್ಕೊಳ್ತೀರಾ ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಏನೇನು ಕ್ವಾಲಿಟೀಸ್ ಬೇಕು, ಆ ಸ್ಟ್ರೆಂತ್ಸ್ ನಿಮ್ಮಲ್ಲಿ ಇದೆಯಾ ಅನ್ನುವಂಥದ್ದನ್ನು ಫಸ್ಟು ಯೋಚನೆ ಮಾಡಿ ನಂತರ ನೀವು ಮಾಡುವಂತಹ ಬಿಸ್ನೆಸ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಇದು ಚಿಕ್ಕದಾದಂಥ ಬಿಸ್ನೆಸ್ ಟಿಪ್. ಮುಂದೆ ಇನ್ನೂ ಸಾಕಷ್ಟು ಕಲಿತಾ ಹೋಗೋಣ. ಬರೀ ಮಾತಿರಲ್ಲಪ್ಪ ನಮ್ಮ ಚಾನಲ್ನಲ್ಲಿ. ಸೊ ನೆಕ್ಸ್ಟಿಂದ ಬರೀ ಕುತ್ಕೊಳ್ಳೋದು ಮಾತಾಡೋದು ಅಷ್ಟೇ ಅಲ್ಲ, ಇದು ಬಿಗಿನಿಂಗ್ ಒಂದಷ್ಟು ವಿಡಿಯೋಸ್ ಅಷ್ಟೇ. ನಮ್ಮ ನಿಮ್ಮ ಒಂದು ಬಾಂಧವ್ಯ ಬೆಳೆಯೋವರೆಗೂ. ನಂತರ ಪ್ರತಿಯೊಂದು ಪ್ರಾಕ್ಟಿಕಲ್ಲಾಗಿ ವಿತ್ ಎಕ್ಸ್ಪೆರಿಮೆಂಟ್ ವಿತ್ ನಿದರ್ಶನಗಳ ಜೊತೆ ಜೊತೆಗೆ ನಾನು ವಿಡಿಯೋಸನ್ನು ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಯಾರೋ ಒಬ್ರ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಮ್ಮ ಕ್ಲೈಂಟ್ ಇದ್ದಾರೆ ಅಂತ ಅಂದರೆ ಬರೀ ಬಾಯಿ ಮಾತಲ್ಲಿ ಹೇಳೋದಿಲ್ಲ, ನಿಮ್ಮನ್ನು ಸೀದಾ ನನ್ನ ಕ್ಲೈಂಟ್ ಹತ್ರ ಕರ್ಕೊಂಡು ಹೋಗಿ ಯಾವ ರೀತಿ ಬಿಸ್ನೆಸ್ ನಾನು ಮಾಡ್ತಾ ಇದ್ದೀನಿ, ಅವ್ರು ಏನು ಬಿಸ್ನೆಸ್ ಕೊಡ್ತಾರೆ, ಏನು ಟರ್ನ್ ಓವರ್ ಆಗ್ತಾ ಇದೆ, ಅದನ್ನು ಅವರ ಬಾಯಿಂದಾನೇ ನಿಮ್ಮ ಹತ್ರ ನಾನು ಮಾತಾಡಿಸ್ತೀನಿ, ಓಕೆನಾ? ಸೊ ನಾನು ಏನೇ ಮಾಡಿದ್ರು ವಿತ್ ಪ್ರಾಕ್ಟಿಕಲ್ ಲಾಜಿಕಲ್ ಆಗಿ ಮಾಡೋದು. ಆಯುರ್ವೇದನೂ ಅಷ್ಟೇ, ನೀವು ಅನ್ಬೋದು ಲಾಜಿಕಲ್ ಅಂತೀರಾ, ಐದು ಸಾವಿರ ವರ್ಷದ ಆಯುರ್ವೇದ ಮಾತಾಡ್ತೀರಾ ಅಂತ. ಐದು ಸಾವಿರ ವರ್ಷಗಳ ಹಿಂದೆ ಮಾಡಿರುವಂತಹ ಆಯುರ್ವೇದನ ಈಗಿನ ಕಾಲಮಾನಕ್ಕೆ ತಕ್ಕ ಹಾಗೆ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೋದು ಪ್ರತಿಯೊಂದನ್ನು ಕೂಡ ನಾನು ಲಾಜಿಕಲ್ ಆಗಿ ಮಾತಾಡ್ತಾ ಹೋಗ್ತೀನಿ. ಸೈನ್ಸ್ ಸ್ಟೂಡೆಂಟ್ ಅಲ್ವಾ, ಸೊ ಸ್ವಲ್ಪ ಲಾಜಿಕಲ್ ಎಕ್ಸ್ಪೆರಿಮೆಂಟಲ್ ವಿತ್ ಪ್ರೂಫ್ ನಾನೆಲ್ಲವನ್ನ ಮಾತಾಡ್ತಾ ಹೋಗ್ತಾ ನಿಮ್ಮ ಮುಂದೆ ಇಡೋ ಪ್ರಯತ್ನವನ್ನು ಮಾಡ್ತೀವಿ. ಸೊ ಸ್ಟೋರೀಸ್ ಕಳಿಸೋದನ್ನು ಮರಿಬೇಡಿ. ನಿಮ್ಮ ಕಥೆಯನ್ನು ನೀವು ಮಾಡ್ತಾ ಹೋಗಿ, ನಿಮ್ಮ ಕಥೆಯನ್ನು ಬರೀತಾ ಹೋಗಿ, ನನಗೆ ಕಳಿಸಿ, ನಾನು ಅದನ್ನು ಕಥೆಯ ರೂಪದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನು ಜೊತೆಗೆ ಹಣ ಸಂಪಾದನೆ ಬಗ್ಗೆ ಕೂಡ ಒಂದಷ್ಟು ಟಿಪ್ಸ್ ಬೇಕು ಅಂತ ಕೇಳಿದ್ವಿ. ಬಿಸ್ನೆಸ್ ಬಗ್ಗೆ ಈ ಎಪಿಸೋಡಲ್ಲಿ ಟಿಪ್ ಕೊಟ್ಟಿದ್ದೀನಿ. ನಾನು ಒಂದೇ ಮಾತನ್ನು ಹೇಳೋದು, ಯಾವಾಗಲೂ ಹಣದ ಹಿಂದೆ ಹೋಗಿ ಫ್ಯಾಮಿಲಿಗೆ ನೀವು ಫ್ಯಾಮಿಲಿಯನ್ನು ಕಳ್ಕೊಳ್ಬೇಡಿ. ಹಣಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ದಯವಿಟ್ಟು ಅದಕ್ಕಿಂತ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಇಂಪಾರ್ಟೆನ್ಸನ್ನು ಸಂಬಂಧಗಳಿಗೆ, ಫ್ಯಾಮಿಲಿಗೆ, ಹಾಗೆ ರಿಲೇಷನ್ಶಿಪ್ಸ್ಗೆ ಕೊಡಿ. ಇದರಿಂದ ಖಂಡಿತವಾಗ್ಲೂ ಆ ಹಣ ಅನ್ನುವಂಥದ್ದು ನಿಮಗೆ ಬಂದೇ ಬರುತ್ತೆ. ಎಲ್ಲ ಬಿಟ್ಬಿಟ್ಟು ನಾನು ಹಣ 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 ಅಂತ ಹೋಗ್ತೀನಿ, ಮೂರೊತ್ತು ಹಣದ ಬಗ್ಗೆ ಯೋಚನೆ ಮಾಡ್ತೀನಿ, ದುಡ್ಡು ಬಂದ್ಬಿಡುತ್ತೆ ಅನ್ನೋದು ಅಪ್ಪಟ ಸುಳ್ಳು. ಸೊ ಹಾಗಾಗಿ ಹಾಗೆ ಮಾಡಬೇಡಿ. ನೀವು ಹಣ ಜಸ್ಟ್ ಇಮ್ಯಾಜಿನ್ ಆಯಿತಾ, ನಮ್ಮ ಹತ್ರ ಬೇಕಾದಷ್ಟು ಕೋಟಿ ಕೋಟಿ ಹಣ ಇದೆ, ಆದರೆ ನೀನು ಏನು ಮಾಡ್ತಾ ಇದೀಯಾ, ಊಟ ಮಾಡಿದ್ಯಾ, ಮಲಗ್ದ್ಯಾ, ಆರೋಗ್ಯ ಚೆನ್ನಾಗಿದೆಯಾ ಅಂತ ಕೇಳೋದಕ್ಕೆ ನಮ್ಮ ಸುತ್ತಮುತ್ತ ಯಾರೂ ಇಲ್ದಲೇ ಇದ್ದಾಗ ಎಷ್ಟು ಕೋಟಿ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಸೊ ದುಡ್ಡು ಇರಬೇಕು, ನಮ್ಮ ಜೀವನ ಸಾಗಿಸೋದಕ್ಕೆ ಎಷ್ಟು ದುಡ್ಡು ಇರಬೇಕು ಅಷ್ಟಿರಬೇಕು. ಜೊತೆಗೆ ಬಾಂಧವ್ಯ, ಸಂಬಂಧ, ಪ್ರೀತಿ ಅನ್ನೋದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಸೊ ಹೇಗೆ ನಾಲ್ಕು ಜನದ ಜೊತೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸನ್ನು ಡೆವಲಪ್ ಮಾಡ್ಕೋಬೇಕು, ಹೇಗೆ ಒಂದು ಆ ಲವನ್ನು ಎಕ್ಸ್ಪ್ರೆಸ್ ಮಾಡಬೇಕು, ಅಪ್ಪ ಅಮ್ಮನ ಜೊತೆ ಹೇಗಿರಬೇಕು, ಸಿಬ್ಲಿಂಗ್ಸ್ ಜೊತೆ ಹೇಗಿರಬೇಕು, ಫ್ರೆಂಡ್ಸ್ ಜೊತೆ ಹೇಗಿರಬೇಕು, ಆ ಕಮ್ಯುನಿಕೇಷನ್ ಹೇಗಿರಬೇಕು, ಅದನ್ನು ಕೂಡ ಮುಂದಿನ ಎಪಿಸೋಡ್ಸಲ್ಲಿ ಮಾತಾಡುವಂಥ ಪ್ರಯತ್ನ ಮಾಡೋಣ. ಇದರ ಜೊತೆ ಜೊತೆಗೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ, ಮೇಡಮ್ ನೀವು ಈ ವಿಷಯದ ಬಗ್ಗೆ ಮಾತಾಡಿ ಮೇಡಮ್, ಆಯುರ್ವೇದ ಬಗ್ಗೆ ಹೇಳ್ತಾ ಇದ್ದೀರಾ ಮೇಡಮ್, ಇಂಟ್ರೆಸ್ಟಿಂದ ಇದೆ, ಸೊ ಆಯುರ್ವೇದ ಬಗ್ಗೆನೇ ಜಾಸ್ತಿ ಮಾತಾಡಿ ಮೇಡಮ್, ಅಥವಾ ನಿಮಗೆ ಈ ಒಂದು ಕಾಯಿಲೆ ಇದೆ ಮೇಡಮ್, ಇದಕ್ಕೆ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ವಿತ್ ಪ್ರೂಫ್ ನನಗೆ ಹೇಳಿ ಅಂತ ಅಂದರೆ, yes hundred percent with proof, with ಯಾವ ಶ್ಲೋಕದಲ್ಲಿ ಏನು ಹೇಳಿದ್ದಾರೆ ನಮ್ಮ ಋಷಿ ಮುನಿಗಳು, ಅದನ್ನು ಈ ಒಂದು ಸಮಯಕ್ಕೆ ಯಾವ ರೀತಿ ಅದನ್ನು ಚೇಂಜ್ ಮಾಡಿಕೊಂಡು ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಕೂಡ ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಒಂದು ಗೊಂದಲಗಳಿಗೆ ಓಪನ್ ಪ್ಲಾಟ್ಫಾರ್ಮ್ ಆಗಿರುತ್ತೆ ನಿಮ್ಮ doctor Lakshmi's life clinic. So clinic twenty four bar seven open ಅಪ್ಪ. ಎಮರ್ಜೆನ್ಸಿ ಆಗಿರ್ಬೋದು ಅಥವಾ ಫಸ್ಟ್ ಏಡ್ ಆಗಿರ್ಬೋದು, ಟ್ರೀಟ್ಮೆಂಟ್ ಆಗಿರ್ಬೋದು, ಕನ್ಸಲ್ಟೇಷನ್ ಆಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಶ್ನೆಗಳಿಗೆ, ಉತ್ತರಗಳಿಗೆ, ಮಾತುಕತೆಗೆ ಎನಿ ಟೈಮ್ ಓಪನ್ ಇರುತ್ತೆ ನಮ್ಮ ಕ್ಲಿನಿಕ್. ಸೊ ನಿಮ್ಮ ಪ್ರಶ್ನೆಗಳನ್ನ ಹಾಕಿ, ನಿಮ್ಮ ಒಂದು ವಿಚಾರಗಳನ್ನ ಇಲ್ಲಿ ಮಂಡನೆ ಮಾಡಿ, ನಾನು ಕೂಡ ನಿಮ್ಮ ಒಂದು ಡಿಸ್ಕಷನ್ನಲ್ಲಿ ಭಾಗವಹಿಸ್ತೀನಿ. ಸದ್ಯದಲ್ಲೇ ಒಂದು ಯೂಟ್ಯೂಬ್ ಲೈವ್ ಕೂಡ ಪ್ಲಾನ್ ಮಾಡೋಣ, ಲೈವ್ಗೆ ಬರ್ತೀನಿ, ಮಾತಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಹರಕೆ ಹಾರೈಕೆ ಇಷ್ಟು ದಿನ ಹೇಗೆ ಇತ್ತೋ ನನ್ನ ಮೇಲೆ ಅದೇ ರೀತಿ ನಿಮ್ಮ ಆಶೀರ್ವಾದಗಳು ಇರಲಿ ಸದಾಕಾಲ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಸಲ್ಲಿ ಮತ್ತೊಂದಷ್ಟು ವಿಚಾರಗಳೊಂದಿಗೆ let's meet. Until then ಏನು ಮಾಡಬೇಕು? ನಗ್ತಾ ಇರಿ, ನಗಿಸ್ತಾ ಇರಿ ಹಾಗೂ ಎಲ್ಲೆಡೆ ನಗುವನ್ನು ಸ್ಪ್ರೆಡ್ ಮಾಡ್ತಾ ಇರಿ. ನಮಸ್ಕಾರ.